ನಮಸ್ಕಾರ ಫ್ರೆಂಡ್ಸ್, ಇವತ್ತೆಲ್ಲರಿಗೂ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಇವತ್ತಿನ ವಿಶೇಷತೆ ಏನು ಅಂತಂದರೆ, ಮಷಿನ್ embroidery ಆಗಬೇಕಾದ್ರೆ ಆ್ಯಂಗಲ್ ಯಾವ ಥರ ಸೆಟ್ ಮಾಡೋದು, ಆ್ಯಂಗಲ್ ಯಾವುದಕ್ಕೆ ಬೇಕು, ಅದರ ಇಂಪಾರ್ಟೆನ್ಸ್ ಏನು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಇದು ನಿಮಗೆ ತುಂಬ ಉಪಯೋಗ ಆಗುತ್ತೆ. ಸೊ ಮೊದಲನೇದಾಗಿ ಆ್ಯಂಗಲ್ ಆ್ಯಂಗಲ್ ಏನಕ್ಕೆ ಬೇಕು ಅಂತ ಅಂತಂದರೆ, ನಿಮಗೆ ಕಸ್ಟಮರ್ ಏನಾದರೂ ಡೀಪ್ ನೆಕ್ ಅಥವಾ ಬ್ರಾಡ್ ನೆಕ್ ಆ ಥರ ಏನಾದರೂ ಬೇಕು ಅಂತ ಅಂದಾಗ ನಿಮಗೆ ಆ್ಯಂಗಲ್ ಮುಖಾಂತರ ನೀವು ಅದನ್ನು ಸೆಟ್ ಮಾಡ್ಕೋಬೋದು. ಏಕೆಂದರೆ embroidery ಡಿಸೈನ್ಸ್ಗಳು ಸ್ಟ್ಯಾಂಡರ್ಡ್ ಆಗಿ ಬಂದಿರುತ್ತೆ, ಅದರಲ್ಲಿ ಲೆಂತ್ ಇನ್ಕ್ರೀಸ್ ಆಗಲಿ, ವಿಡ್ತ್ ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಆಗಲಿ, ಅದನ್ನು ನೀವು ಆ್ಯಂಗಲ್ ಮುಖಾಂತರ ಅಥವಾ ನೀವು ರೀಸೈಸ್ ಮಾಡೋ ಮುಖಾಂತರ ಅದನ್ನು ನೀವು ನಿಮ್ಮ ಕಂಟ್ರೋಲಿಗೆ ತರ್ಬೋದು. ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೊಂದು ಡಿಸೈನನ್ನು ಲೋಡ್ ಮಾಡಿದ್ದೀನಿ, ಓಕೆನಾ. ಇದೊಂದು ಹ್ಯಾಂಡ್ ಮತ್ತು ಇದು ಬುಟ್ಟ. ಸೊ ಇಲ್ಲಿ ಎರಡು ಥರದಲ್ಲಿ ಆ್ಯಂಗಲ್ ಸೆಟ್ ಮಾಡೋದು. ಮೊದಲನೇದಾಗಿ ಇದು ಒಂದು ಆಪ್ಷನ್ ಇದೆ. ಇಲ್ಲಿ ಹೋದರೆ ಇಲ್ಲಿ ನಿಮಗೆ ಈ ಆಪ್ಷನ್ ಸಿಗುತ್ತೆ. ಈ ಆಪ್ಷನಲ್ಲಿ ರೊಟೇಟ್ ಮಾಡಿದ್ರೆ ಏನಾಗುತ್ತೆ ಅಂತ ಅಂದರೆ, ನಿಮಗೆ ಕಂಪ್ಲೀಟ್ ಈ ಸ್ಕ್ರೀನಲ್ಲಿ ಏನಿರುತ್ತೆ ಅದು ಕಂಪ್ಲೀಟ್ ರೊಟೇಟ್ ಆಗುತ್ತೆ. ಇಲ್ಲಿ ನೋಡಿ, ತೋರಿಸ್ತೀನಿ ನಿಮಗೆ. ಸೊ ಈ ಆ್ಯಂಗಲ್ ಸೆಟ್ ಮಾಡಿದ್ರೆ ಇದು ಲೆಫ್ಟ್ ಅಂದರೆ ಈ ಕಡೆಗೆ ಟಿಲ್ಟ್ ಆಗುತ್ತೆ, ರೈಟ್ ಅಂದರೆ ಈ ಕಡೆಗೆ ಟಿಲ್ಟ್ ಆಗುತ್ತೆ. ಇಲ್ಲಿ ತೋರಿಸುತ್ತೆ. ಇಲ್ಲಿ ನಿಮಗೆ ಇದರಲ್ಲಿ ಲಿಮಿಟ್ ಇದೆ. ಎಷ್ಟು ಲಿಮಿಟ್ ಇದೆ ಅಂದರೆ ಇಲ್ಲಿ ನೋಡಿ, ಪಾಯಿಂಟ್ ಫೈವ್ ಇಲ್ಲಿದೆಯಲ್ಲ, point five point five increment ಮಾಡ್ಬೋದು ಅಷ್ಟೇ ಇಲ್ಲಿ, ಓಕೆನಾ. ನೋಡಿ ಆಯಿತಾ, ನಿಮಗೊಂದು ಲಿಮಿಟ್ ಇರುತ್ತೆ. ಸೊ ಹಿಂಗೆ ಕ್ಲಿಕ್ ಮಾಡಿ ಓಕೆ ಮಾಡಿದ್ರೆ ಇಲ್ಲಿ ನಿಮಗೆ ನೋಡಿ ಕಂಪ್ಲೀಟ್ ಇಮೇಜ್ ನಿಮಗೆ ಲೆಫ್ಟ್ ಸೈಡಿಗೆ ಟಿಲ್ಟ್ ಆಯಿತು. ಅದೇ ಥರ ನಿಮಗೆ ರೈಟ್ ಸೈಡಿಗೆ ಬೇಕು ಅಂತ ಅಂದರೆ ಇದನ್ನು ರೈಟ್ ಸೈಡಿಗೆ ಟಿಲ್ಟ್ ಮಾಡ್ಕೋಬೋದು. ನೀವು ರೈಟ್ ಸೈಡಿಗೆ ಟಿಲ್ಟ್ ಮಾಡ್ಕೋಬೋದು. ನಿಮಗೆ ಎಷ್ಟು ಆ್ಯಂಗಲ್ ಬೇಕೋ ಅಷ್ಟು ಆ್ಯಂಗಲ್. ಯಾವ ಥರ ಆ್ಯಂಗಲ್ ಡಿಸೈಡ್ ಮಾಡ್ತೀರಾ ನೋಡಿ, ಈಗ ರೈಟ್ ಸೈಡಿಗೆ ಆಯಿತು. ನಿಮಗೆ ಯಾವ ಥರ ಅಂತ ಅಂದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ six six point six by eleven point four inch ಅಂತ ಇದೆ, ಓಕೆನಾ. ಸೊ ಯೂಶಲಿ ಇದು ಮಾಮೂಲಿ ಬಂದ್ಬಿಟ್ಟು six point two by eleven point three inch ಇದೆ. ಸೊ ನೀವು ಇದನ್ನು ಟಿಲ್ಟ್ ಮಾಡಿದಾಗೆ ಇದು ವ್ಯಾಲ್ಯೂ ಚೇಂಜ್ ಆಗುತ್ತೆ. ಸೊ ಅದು ಡೆಪ್ತ್ ಆಗಲಿ, ಇದು ಬಂದ್ಬಿಟ್ಟು ಲೆವೆನ್ ಪಾಯಿಂಟ್ ತ್ರೀ ಬಂದ್ಬಿಟ್ಟು ಹೈಟು, ಸಿಕ್ಸ್ ಪಾಯಿಂಟ್ ಟು ಬಂದ್ಬಿಟ್ಟು ಡೆಪ್ತು. ಸೊ ಇದನ್ನು ನೀವು ನಿಮಗೆ ಎಷ್ಟು ಬೇಕು ಆ ಲೆಕ್ಕದಲ್ಲಿ ನೀವು ಇದು ಮಾಡ್ಬೋದು. ಈಗ ಸದ್ಯಕ್ಕೆ ತೋರಿಸ್ತೀನಿ ನೋಡಿ, ಇಲ್ಲಿ ರೈಟ್ ಸೈಡಿಗೆ ಒಂದು ಎರಡು ಡಿಗ್ರಿ ನಾನು ಮೂವ್ ಮಾಡಿದ್ರೆ, ಎರಡೂವರೆ ಮೂರು ಡಿಗ್ರಿ ಅಂತಲೇ ಇಟ್ಕೊಳ್ಳೋಣ. ಮೂರು ಡಿಗ್ರಿ ಮೂವ್ ಮಾಡಿದ್ರೆ ಇಲ್ಲಿ ನಿಮಗೆ ಚೇಂಜ್ ಆಗುತ್ತೆ. Six point four by eleven point four inch ಇತ್ತು, ಮುಂಚೆ ಸಿಕ್ಸ್ ಪಾಯಿಂಟ್ ತ್ರೀ ಏನೋ ಇತ್ತು, ಲೆವೆನ್ ಪಾಯಿಂಟ್ ಟು ಏನೋ ಇತ್ತು. ಸೊ ಇದು ಚೇಂಜ್ ಆಗುತ್ತೆ. ಅದ್ರ ತಕ್ಕನಾಗಿ ನಿಮಗೆ ಹೆಂಗೆ ಬೇಕಂಗೆ ಇದನ್ನು ನೀವು ಚೇಂಜ್ ಮಾಡ್ಬೋದು, ಓಕೆನಾ. ಸೊ ನೆಕ್ಸ್ಟ್ ಇನ್ನೊಂದು ಕಡೆ ಇದೆ, ಅದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ನಾವು ಮುಂಚೆ ನೋಡಿದ್ದು ಒಂಥರ ಸೆಟ್ಟಿಂಗು, ಇನ್ನೊಂದು ಥರ ಸೆಟ್ಟಿಂಗ್ ಬಂದ್ಬಿಟ್ಟು ಇಲ್ಲಿ ಲೋಡ್ ಮಾಡಾದಮೇಲೆ ಇಲ್ಲಿ ಓಮ್ ಬಟನ್ ಇದೆಯಲ್ಲ, ಓಮ್ ಬಟನ್ ಕ್ಲಿಕ್ ಮಾಡಿ. ಓಮ್ ಬಟನಲ್ಲಿ ಈ ಮೆಶ್ ಸಿಂಬಲ್ ಇದೆಯಲ್ಲ, ಇದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಇಲ್ಲಿ ಆಪ್ಷನ್ಗಳು ಸಿಗುತ್ತೆ. ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ರೊಟೇಟು, ನೀವಿಲ್ಲಿ ಇಂಡಿವಿಜುವಲ್ ಆಗಿ ರೊಟೇಟ್ ಮಾಡ್ಬೋದು ಆ್ಯಂಗಲ್ನ. ಇದು ಬೇಕು ಅಂದರೆ ಇದು, ಇಲ್ಲ ಇದು ಬೇಕು ಅಂದರೆ ಇದು. ಆ ಮುಂಚೆ ತೋರಿಸಿದ್ರಲ್ಲಿ ಕಂಪ್ಲೀಟ್ ಸ್ಕ್ರೀನ್ ರೊಟೇಟ್ ಆಗ್ತಾಯಿತ್ತು, ಇಲ್ಲಿ ಇಂಡಿವಿಜುವಲ್ ಕಾಂಪೊನೆಂಟ್ ರೊಟೇಟ್ ಮಾಡ್ಬೋದು. ಸದ್ಯಕ್ಕೆ ನಾನು ಈಗ ಇದನ್ನು ರೊಟೇಟ್ ಮಾಡ್ತೀನಿ ಇದನ್ನು. ಸೊ ಇಲ್ಲಿ ರೊಟೇಟ್ ಸಿಂಬಲ್ ಇದೆ, ಇಲ್ಲಿ ತೊಗೊಂಡು ನಿಮಗೆ ಎಷ್ಟು ಡಿಗ್ರಿ ಬೇಕು, ಇಲ್ಲಿ ಒನ್ ಒನ್ ಇಂಕ್ರಿಮೆಂಟಲ್ಲಿ ಇರುತ್ತೆ, ಅಲ್ಲಿ ಪಾಯಿಂಟ್ ಫೈವ್ ಇತ್ತು, ಇಲ್ಲಿ ಒನ್ ಒನ್ ಇಂಕ್ರಿಮೆಂಟ್ ಇರುತ್ತೆ. ಸೊ ಇಲ್ಲಿ ಇಲ್ಲಿ ನೋಡಿ, ಇಲ್ಲೇ ಆ ಲೆಫ್ಟ್ ಸೈಡ್ ಇಮೇಜ್ ಇದೆಯಲ್ಲ, ಇದು ರೊಟೇಟ್ ಆಗ್ತಾ ಇಲ್ಲ. ನೀವು ಯಾವ್ದು ಸೆಲೆಕ್ಟ್ ಮಾಡಿದ್ರೆ ಅದು ಮಾತ್ರ ರೊಟೇಟ್ ಆಗುತ್ತೆ. ಓಕೆನಾ? ನೀವು ಯಾವ ಥರ ಬೇಕೋ ಆ ಥರ ನೀವು ರೊಟೇಟ್ ಮಾಡ್ಕೋಬೋದು. ಓಕೆನಾ? ಸೊ ಇದನ್ನು ಅಷ್ಟೇ. ಈಗ ಇದು ನಿಮಗೆ ಬೇಕು, ಇದು ಅದು ಬೇಡ, ಇದು ರೊಟೇಟ್ ಮಾಡ್ತೀನಿ ಅಂದರೆ ಎಸ್, ಇದನ್ನು ರೊಟೇಟ್ ಮಾಡ್ಕೋಬೋದು. ಈಗ ನೋಡಿ, ಇದು ಮಾತ್ರ ರೊಟೇಟ್ ಆಗುತ್ತೆ ನಿಮಗೆ, ಕಾಣಿಸ್ತಾ ಇದೆಯಾ ಈ ಥರ. ಸೊ ಇದು ನಿಮಗೆ ಆ್ಯಂಗಲ್ ಸೆಟ್ಟಿಂಗು ಈ ಥರ ಮಾಡ್ಬೋದು, ನಿಮಗೆ ಇದು ತುಂಬ ಅನುಕೂಲ ಆಗುತ್ತೆ. ಸೊ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ. ಯಾಕೆ ಅಂತ ಅಂದರೆ ನಿಮಗೆ ಮತ್ತೆ ಮತ್ತೆ ಉಪಯುಕ್ತ ಮಾಹಿತಿಗಳನ್ನು ನಾನು ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೇನೆ. ತುಂಬ ಧನ್ಯವಾದಗಳು. Thank you.